ಭಾರತ 2028ಕ್ಕೆ $5 ಟ್ರಿಲಿಯನ್ ಎಕನಾಮಿ ತಲುಪಬೇಕು ಅಂತ ಯೋಚನೆ ಮಾಡ್ತಾ ಇದ್ದರೆ, ತಮಿಳುನಾಡು 2030ಕ್ಕೆ $1 ಟ್ರಿಲಿಯನ್ ತಲುಪಬೇಕಂತ ಯೋಚನೆ ಮಾಡ್ತಾ ಇದೆ. ತಮಿಳುನಾಡು ಭಾರತದಲ್ಲಿ ಸೆಕೆಂಡ್ ರಿಚೆಸ್ಟ್ ಸ್ಟೇಟ್. ಪಾಲಿಟಿಕ್ಸ್ನಲ್ಲೂ ಕೂಡ ತಮಿಳುನಾಡು ಪ್ರಾದೇಶಿಕ ಪಕ್ಷಗಳದ್ದೇ ಪ್ರಾಬಲ್ಯ. Factory, infrastructure, export import, tourism ಎಲ್ಲದರಲ್ಲೂ ಕೂಡ ತಮಿಳುನಾಡಿದ್ದೇ ಮೇಲುಗೈ. ತಮಿಳುನಾಡು ಇಂದು ಭಾರತದಲ್ಲೇ ವೇಗವಾಗಿ ಮುಂದುವರಿಯುತ್ತಿರುವ ಇಂಡಸ್ಟ್ರಿಯಲೈಸೇಷನ್ ಸ್ಟೇಟ್. ಭಾರತದಲ್ಲಿ 15% ಫ್ಯಾಕ್ಟರಿಗಳು ತಮಿಳುನಾಡಿನಲ್ಲಿವೆ. ತಮಿಳುನಾಡಿನಲ್ಲಿ 49% ಸ್ಟೂಡೆಂಟ್ಸ್ ಸ್ಕೂಲಿಂದ ಕಾಲೇಜ್ಗೆ ಸೇರ್ತಾರೆ. ಭಾರತದಲ್ಲಿ 2012ರಿಂದ 2018ರವರೆಗೆ ಪರ್ ಕ್ಯಾಪಿಟಲ್ GDP 38% growth ಕಂಡಿದೆ. ತಮಿಳುನಾಡಿನಲ್ಲಿ 90.2% ಗ್ರೋತ್ ಕಂಡಿದೆ. ಪೂರ್ತಿ ಭಾರತದಲ್ಲಿ ಮಹಿಳೆಯ ಲೇಬರ್ ಪಾರ್ಟಿಸಿಪೇಷನ್ 19% ಇದ್ದರೆ, ತಮಿಳುನಾಡಿನಲ್ಲಿ 38.3% ತಲುಪಿದೆ. ಅಸಲಿಗೆ ಈ ರಾಜ್ಯ ಹೇಗೆ ಇಷ್ಟು ವೇಗವಾಗಿ ಅಭಿವೃದ್ಧಿಯನ್ನು ಸಾಧಿಸ್ತಾ ಇದೆ? ಬನ್ನಿ, ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ತಮಿಳುನಾಡಿನ ಬೆಳವಣಿಗೆಯಲ್ಲಿ ಮೊದಲನೆಯದಾಗಿ ಬರುವಂಥ ರೀಸನ್ ಏನಂದರೆ ಇಂಡಸ್ಟ್ರಿಯಲೈಸೇಷನ್. ಕರ್ನಾಟಕದಲ್ಲಿ ಬೆಂಗಳೂರು ಹೇಗೆ IT ಕ್ಷೇತ್ರದಲ್ಲಿ ಎಲ್ಲ ಕಂಪನಿಗಳನ್ನು ತನ್ನೆಡೆಗೆ ಸೆಳೆದು IT hub ಆಗಿದೆಯೋ, ಅದೇ ರೀತಿಯಾಗಿ ತಮಿಳುನಾಡು ಕೂಡ ಹಲವಾರು IT ಕಂಪನಿಗಳು, ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟರೀಸ್ಗಳನ್ನು ತನ್ನೆಡೆಗೆ ಸೆಳೆದಿದೆ. TVS, MRF, Hyundai, Royal Enfield, Titan, Ashok Leyland, ಇನ್ನೂ ಹಲವು. ಅಸಲಿಗೆ ತಮಿಳುನಾಡಿಗೆ ಕಂಪನಿಗಳು ಬಂದು ನೆಲೆಸಲು ರೀಸನ್ ಏನಂದರೆ, ಒಂದು ಕಂಪನಿ ಒಂದು ರಾಜ್ಯದಲ್ಲಿ ನೆಲೆಸಬೇಕಂದ್ರೆ ಕೆಲವು ವಿಷಯಗಳನ್ನು ಗಮನಿಸುತ್ತೆ. ಅವು ಯಾವುವೆಂದರೆ ವಿದ್ಯುತ್ ಸರಬರಾಜು, ಭೂಪ್ರದೇಶ, ನುರಿತ ಕೆಲಸಗಾರರು, ಲಾಜಿಸ್ಟಿಕ್ ಸೇವೆಗಳು, ಸಾರಿಗೆ ಮತ್ತು ಸಂಪರ್ಕ, ವ್ಯಾಪಾರ ಸ್ನೇಹಿ ಸರ್ಕಾರದ ನೀತಿಗಳು. ಇವೆಲ್ಲವೂ ಕೂಡ ಒಂದು ಕಂಪನಿ ಒಂದು ರಾಜ್ಯದಲ್ಲಿ ಬಂದು ನೆಲೆಸಬೇಕಾದ್ರೆ ನೋಡುವಂಥ ವಿಷಯಗಳು. ತಮಿಳುನಾಡಿಗೆ ಇರುವಂಥ ಒಂದು ವರವೇನೆಂದರೆ, ತಮಿಳುನಾಡಿನಲ್ಲಿ ಸೆಕೆಂಡ್ ಲಾರ್ಜೆಸ್ಟ್ ಕೋಸ್ಟಲ್ ಲೈನ್ ಇದೆ. ಇದರಿಂದ ಏನಾಗಿದೆ ಅಂದರೆ, ಇಂಪೋರ್ಟ್ ಮತ್ತು ಎಕ್ಸ್ಪೋರ್ಟ್ ಮಾಡಲು ಸುಲಭವಾಗುತ್ತದೆ. ಒಂದು ಕಂಪನಿ ಒಂದು ತನ್ನ ಪ್ರಾಡಕ್ಟನ್ನು ಎಕ್ಸ್ಪೋರ್ಟ್ ಮಾಡಬೇಕು ಎಂದಾಗ ಈ ರಾಜ್ಯಗಳು ಅವರಿಗೆ ತುಂಬಾ ಲಾಭದಾಯಕವಾಗಿರ್ತವೆ. ಯಾಕಂದರೆ ಅದೇ ರಾಜ್ಯದಲ್ಲಿ ತಮ್ಮ ಕಂಪನಿಯನ್ನು ತೆಗೆಯೋದ್ರಿಂದ ವೇಗವಾಗಿ ತಮ್ಮ ಪ್ರಾಡಕ್ಟ್ನ ಬೇರೆ ದೇಶಗಳಿಗೆ ಕಳಿಸ್ಬೋದು. ತಮಿಳುನಾಡು ಒಂದು ಡೈವರ್ಸಿಫೈ ಇಂಡಸ್ಟ್ರಿಯಲ್ ಸ್ಟೇಟ್. ಇಲ್ಲಿ ಒಂದೇ ರೀತಿಯಾದ ಬಿಸ್ನೆಸ್ ಇಲ್ಲ. ಟೆಕ್ಸ್ಟೈಲು, ಲೆದರ್, IT, electronics. ಮುಖ್ಯವಾಗಿ ತಮಿಳುನಾಡು ಮ್ಯಾನುಫ್ಯಾಕ್ಚರಿಂಗ್ ಹಬ್ ಆಗಿ ಇವತ್ತು ದೇಶದಲ್ಲಿ ಗುರುತಿಸಿಕೊಂಡಿದೆ. ರೀಸನ್ ನಂಬರ್ 2, ಇನ್ಫ್ರಾಸ್ಟ್ರಕ್ಚರ್. ತಮಿಳುನಾಡಿನಲ್ಲಿ ಎಕ್ಸ್ಪೋರ್ಟ್ ಮತ್ತು ಇಂಪೋರ್ಟ್ ಮಾಡೋದಕ್ಕೆ ಪೋರ್ಟು, ಹೈವೇಗಳು, ಇಂಟರ್ನ್ಯಾಷನಲ್ ಏರ್ಪೋರ್ಟ್ಸ್ಗಳು. ಇದರಿಂದಾಗಿಯೇ ಜಗತ್ತಿನ ಹಲವಾರು ದೇಶಗಳಿಗೆ ಎಕ್ಸ್ಪೋರ್ಟ್ ಮತ್ತು ಇಂಪೋರ್ಟ್ ಮಾಡೋದಕ್ಕೆ ಸುಲಭವಾಗಿದೆ. ನಮ್ಮ ದೇಶದಲ್ಲಿ ಎರಡನೇ ಕಂಟೈನರ್ ಹ್ಯಾಂಡ್ಲಿಂಗ್ ಪೋರ್ಟ್ ಇರೋದು ಕೂಡ ತಮಿಳುನಾಡಿನಲ್ಲಿ. Reason number 3, government policies. ನಿಮಗೆ ಗೊತ್ತಿರ್ಬೋದು, FDI, foreign direct investment ಅಂತ ಕರೀತಾರೆ. ಇವರು ಒಂದು ರಾಜ್ಯದ ಮೇಲೆ ಇನ್ವೆಸ್ಟ್ ಮಾಡಬೇಕಂದ್ರೆ ಅವರು ಮೊದಲಿಗೆ ನೋಡೋದೆ ಅಲ್ಲಿರುವಂತಹ Government policies. ಒಂದು ರಾಜ್ಯ ಎಕನಾಮಿಕ್ ಆಗಿ ಗ್ರೋತ್ ಆಗೋದಕ್ಕೆ ಯಾವ ರೀತಿಯಾದ ಕ್ರಮ ಕೈಗೊಳ್ಳುತ್ತೆ ಅನ್ನೋದರ ಮೇಲೆ ಇನ್ವೆಸ್ಟ್ ಮಾಡ್ತಾರೆ. ತಮಿಳುನಾಡು ಈ ಲಿಸ್ಟ್ನಲ್ಲಿ 5ನೇ ಸ್ಥಾನದಲ್ಲಿದೆ. Reason number 4, urbanisation. ತಮಿಳುನಾಡಿನ ಚೆನ್ನೈ, ಕೊಯಮತ್ತೂರು ಮತ್ತು ಮಧುರೈನಂತರ ನಗರಗಳು ಆರ್ಥಿಕ ಚಟುವಟಿಕೆಗೆ ಮಹತ್ವದ ಪಾತ್ರವಹಿಸಿದೆ. ಇದೇ ನಗರೀಕರಣದಿಂದಾಗಿ ಉದ್ಯೋಗಗಳ ಸೃಷ್ಟಿಯೂ ಕೂಡ ಆಗಿದೆ. ಇದೇ ನಗರೀಕರಣದಿಂದಾಗಿಯೇ ತಮಿಳುನಾಡು ಆರ್ಥಿಕ ಶಕ್ತಿಯಾಗಿ ಇವತ್ತು ಬದಲಾಗ್ತಾ ಇದೆ. Reason number 5, tourism. ಶ್ರೀಮಂತವಾಗಿ ಸಾಂಸ್ಕೃತಿಕ ಪರಂಪರೆಯನ್ನು ಹೊಂದಿರುವಂತಹ ತಮಿಳುನಾಡು ದೇವಾಲಯಗಳು, ಕಡಲ ತೀರಗಳು ಮತ್ತು ಗಿರಿಧಾಮಗಳಿಗೆ ಹೆಸರುವಾಸಿಯಾಗಿದೆ. ತಮಿಳುನಾಡು ತನ್ನದೇ ಆದ ಕಲ್ಚರ್ನಿಂದಾಗಿ ಫಾರಿನರ್ಸ್ಗಳಿಗೆ ಹತ್ತಿರ ಆಗಿದೆ. ಇದರಿಂದಾಗಿ ತಮಿಳುನಾಡಿಗೆ ಅಪಾರ ಪ್ರಮಾಣದ ಫಾರಿನರ್ಸ್ಗಳು ಬರ್ತಾರೆ. ತಮಿಳುನಾಡು ಇಷ್ಟು ವೇಗವಾಗಿ ಬೆಳವಣಿಗೆ ಆಗೋದಕ್ಕೆ ರೀಸನ್ ಹುಡುಕ್ತಾ ಹೋದಾಗ ತಮಿಳುನಾಡಿನ ಫ್ರೀ ಬೀಚ್ ಕಲ್ಚರ್ ಕೂಡ ಮುಖ್ಯವಾಗಿ ಕಾಣಿಸುತ್ತೆ. ಕರ್ನಾಟಕದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಬಿಸಿಯೂಟದ ಯೋಜನೆ, ಇದನ್ನು ತಮಿಳುನಾಡು 1967ರಲ್ಲಿಯೇ ಕೆ. ಕಾಮರಾಜ್ CM ಆಗಿದ್ದಾಗಲೇ ಮಧ್ಯಾಹ್ನದ ಬಿಸಿಯೂಟವನ್ನು ಪರಿಚಯಿಸಿದ್ರು. ಇದರ ಮುಖ್ಯ ಉದ್ದೇಶ ಏನಾಗಿತ್ತಂದರೆ, ಮುಂಚೆ ಒಂದೊತ್ತಿನ ಊಟಕ್ಕೂ ಕೂಡ ಇರದ ಪರಿಸ್ಥಿತಿಯಲ್ಲಿ ಮಧ್ಯಾಹ್ನದ ಒಂದೊತ್ತು ಊಟ ಸಿಗುತ್ತೆ ಅನ್ನುವ ಸಲುವಾಗಿಯೇ ಮಕ್ಕಳು ಶಾಲೆಗೆ ಬರ್ತಾರೆ ಎನ್ನುವುದಾಗಿತ್ತು. ತಮಿಳುನಾಡಿನಲ್ಲಿ ಇಂದಿಗೂ ಕೂಡ ಪ್ರಾದೇಶಿಕ ಪಕ್ಷಗಳದ್ದೇ ಪ್ರಾಬಲ್ಯ. ಯಾಕಂದರೆ ಅಲ್ಲಿರುವಂಥ ಫ್ರೀ ಬೀಸ್ ಮತ್ತು ಅದರ ನಿರ್ವಹಣೆ, ಅದಕ್ಕಾಗಿ ಅಲ್ಲಿ ರಾಷ್ಟ್ರೀಯ ಪಕ್ಷಗಳ ಹೆಸರೇ ಇಲ್ಲ. ಇದಾಗಿತ್ತು ಸ್ನೇಹಿತರೆ ನಮ್ಮ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.